ಇವತ್ತು ಓದಿದ ಜ್ಞಾಪಕ ಇದೆ, ನಿನ್ನೆ ಓದಿದ ಜ್ಞಾಪಕ ಇದೆ, ಆದರೆ ಒಂದು ವಾರದ ಹಿಂದೆ ಓದಿರೋದು ಎಲ್ಲ ಮರ್ತೋಗ್ಬಿಟ್ಟಿರುತ್ತೆ. ಹೀಗಾದರೆ ಹೇಗೆ, ಯಾವ ರೀತಿ ನಾವು ಪೋರ್ಷನ್ಸ್ನ ಕಂಪ್ಲೀಟ್ ಮಾಡೋದು, ಎಲ್ಲ ಸಬ್ಜೆಕ್ಟ್ಸ್ನ ಓದಲಿಕ್ಕೆ ಸಾಧ್ಯ ಆಗುತ್ತೆ? ನಮಸ್ಕಾರ ಎಲ್ರಿಗೂ, ಡಾಕ್ಟರ್ ಗುರು ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದಂತಹ ಸ್ವಾಗತ. ಇನ್ನೇನು ಪರೀಕ್ಷೆ ಹತ್ರ ಬರ್ತಾ ಇದೆ ಅನ್ಬೇಕಾದ್ರೆ ವಿದ್ಯಾರ್ಥಿಗಳಿಗೆ ಒಂದು ಸಮಸ್ಯೆ ತುಂಬಾನೇ ಕಾಡ್ತಾ ಇರುತ್ತೆ. ಏನಪ್ಪಾ ಆ ಸಮಸ್ಯೆ ಅಂತ ಹೇಳಿದ್ರೆ ಓದಿರೋದೆಲ್ಲ ಮರ್ತು ಹೋಗ್ತಾ ಇರುತ್ತೆ, ಏನೂ ಜ್ಞಾಪಕ ಇರೋದಿಲ್ಲ. ಇವತ್ತು ಓದಿದ ಜ್ಞಾಪಕ ಇದೆ, ನಿನ್ನೆ ಓದಿದ ಜ್ಞಾಪಕ ಇದೆ, ಆದ್ರೆ ಒಂದು ವಾರದ ಹಿಂದೆ ಓದಿರೋದು ಎಲ್ಲ ಮರ್ತೋಗ್ಬಿಟ್ಟಿರುತ್ತೆ. ಹೀಗಾದ್ರೆ ಹೇಗೆ, ಯಾವ ರೀತಿ ನಾವು ಪೋರ್ಷನ್ಸ್ನ ಕಂಪ್ಲೀಟ್ ಮಾಡೋದು, ಎಲ್ಲ ಸಬ್ಜೆಕ್ಟ್ಸ್ನ ಓದಲಿಕ್ಕೆ ಸಾಧ್ಯ ಆಗುತ್ತಾ, ಯಾವ ರೀತಿ ನಾವು ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗೋದು ಅಂತ ವಿದ್ಯಾರ್ಥಿಗಳು ಆತಂಕದಲ್ಲಿ ಇರ್ತಾರೆ. ವಿದ್ಯಾರ್ಥಿಗಳು ಆತಂಕದಲ್ಲಿ ಇದ್ದಾಗ ಪೋಷಕರು ಕೂಡ ಆತಂಕಕ್ಕೆ ಒಳಗಾಗ್ತಾರೆ. ಹಾಗಾದ್ರೆ ಈ ಸಮಸ್ಯೆಗೆ ಪರಿಹಾರ ಏನು, ಯಾವ ವಿಧಾನವನ್ನ ನಾವು ಅನುಸರಿಸಿದ್ರೆ ಓದಿರೋದೆಲ್ಲ ನಾವು ಚೆನ್ನಾಗಿ ಜ್ಞಾಪಕದಲ್ಲಿ ಇಟ್ಕೋಬಹುದು? ಹಾಗಾದ್ರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಾನು ಹೇಳುವ ವಿಧಾನವನ್ನ ನೀವು ಚಾಚು ತಪ್ಪದೆ ಪಾಲಿಸಿದ್ರೆ, ಸ್ಟೆಪ್ ಬೈ ಸ್ಟೆಪ್ ಪಾಲಿಸಿದ್ರೆ, ಕ್ರಮಬದ್ಧವಾಗಿ ಪಾಲಿಸಿದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಮೆಥಡಲ್ಲಿ ಸಕ್ಸಸ್ ಸಿಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇದು ಟೆಸ್ಟೆಡ್ ಮೆಥಡ್, ಅಂದ್ರೆ ನಾನು ಇದನ್ನ ಟೆಸ್ಟ್ ಮಾಡಿ ನನ್ನ ವಿದ್ಯಾರ್ಥಿಗಳಿಗೆ ಈ ಮೆಥಡನ್ನು ನಾನು ಕಲಿಸ್ಕೊಟ್ಟು ಅವರು ಒಳ್ಳೆ ಅಂಕಗಳನ್ನು ಇದರಿಂದ ಪಡೆದುಕೊಂಡಿದ್ದಾರೆ. ಹಾಗಾಗಿ ನಾನು ಈ ವಿಧಾನವನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಧಾನವನ್ನ ನಾವು ತರ್ಟಿ ಪ್ಲಸ್ ಟ್ರಿಪಲ್ ಫೈವ್ ವಿಧಾನ ಅಂತ ಹೇಳ್ತೀವಿ. ಅಂದ್ರೆ ಫಾರ್ಟಿ ಫೈವ್ ಮಿನಿಟ್ಸ್ನ ನಾವು thirty minutes plus five minutes plus five minutes plus five minutes ಈ ರೀತಿ ನಾವು ಡಿವೈಡ್ ಮಾಡ್ಕೋಬೇಕಾಗುತ್ತೆ. ಜ್ಞಾಪಕ ಇಟ್ಕೊಳ್ಳಿ, ಯಾವುದೇ ಸಬ್ಜೆಕ್ಟನ್ನು ನಾವು ನಲವತ್ತು ನಿಮಿಷಕ್ಕಿಂತ ಜಾಸ್ತಿ ಓದೋದಕ್ಕೆ ಹೋಗಬಾರ್ದು. ಕಂಟಿನ್ಯೂಯಸ್ ಆಗಿ ಒನ್ ಅವರ್ಸ್ ಟೂ ಅವರ್ಸ್ ನೀವು ಒಂದು ಸಬ್ಜೆಕ್ಟನ್ನು ಓದಬೇಕಾದ್ರೆ ಏನಾಗುತ್ತೆ, ನಿಮಗೆ ಸುಮಾರು ಅಂಶಗಳು memory ನಲ್ಲಿ ಉಳಿಯೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ನಾವು ಇನ್ಫಾರ್ಮೇಷನ್ನ ಬ್ರೈನಲ್ಲಿ ಪ್ರೋಸೆಸಿಂಗ್ ಆಗೋದಕ್ಕೆ ಬಿಡೋದೇ ಇಲ್ಲ. ಸೊ ಹಾಗಾಗಿ ಅದು memory ನಲ್ಲಿ ಸ್ಟೋರ್ ಆಗೋದಿಲ್ಲ. ಹಾಗಾಗಿ ನಾವೇನು ಮಾಡಬೇಕು, ಯಾವುದೇ ಸಬ್ಜೆಕ್ಟನ್ನು ನಾವು ಓದಬೇಕಾದ್ರೆ ಮೂವತ್ತು ನಿಮಿಷ ಅಥವಾ ನಲ್ವತ್ತು ನಿಮಿಷ ಅಷ್ಟೇ ಓದಬೇಕು. ಈಗ ಥರ್ಟಿ ಮಿನಿಟ್ಸಲ್ಲಿ ನಾವು ಹೇಗೆ ಓದಬೇಕು ಅನ್ನೋದನ್ನು ನಾನಿವತ್ತು ಹೇಳ್ಕೊಡ್ತಾ ಇದ್ದೀನಿ. ನೀವು ಇವಾಗ ಯಾವುದೇ ಒಂದು ಸಬ್ಜೆಕ್ಟ್ನ ತೆಗೆದುಕೊಂಡಾಗ ಥರ್ಟಿ ಮಿನಿಟ್ಸಲ್ಲಿ ನಿಮಗೆ ಎಷ್ಟು ಕಂಟೆಂಟ್ ಕವರ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಷ್ಟನ್ನು ಮಾತ್ರ ನೀವು ಓದಿ. ಫಾರ್ ಎಕ್ಸಾಂಪಲ್ ಥರ್ಟಿ ಮಿನಿಟ್ಸಲ್ಲಿ ನಿಮಗೆ ಒಂದು ನಾಲ್ಕೈದು ಕ್ವಶನ್ ಆನ್ಸರ್ಸ್ ಓದೋದಕ್ಕೆ ಆಗ್ಬೋದು, ಅಥವಾ ಥರ್ಟಿ ಮಿನಿಟ್ಸಲ್ಲಿ ನೀವು ಒಂದು ಫೈವ್ ಸಿಕ್ಸ್ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಬೋದು, ಅಥವಾ ಥರ್ಟಿ ಮಿನಿಟ್ಸಲ್ಲಿ ಒಂದು ನಾಲ್ಕೈದು ಡಯಾಗ್ರಾಮ್ಸ್ನ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಈ ರೀತಿಯಾಗಿ ಥರ್ಟಿ ಮಿನಿಟ್ಸಲ್ಲಿ ಎಷ್ಟು ಕವರ್ ಮಾಡಲಿಕ್ಕಾಗುತ್ತೆ ಅಷ್ಟು ಕಂಟೆಂಟ್ನ ಮಾತ್ರ ನೀವು ಓದಿ. ಕೇವಲ ಓದೋದಷ್ಟೇ ಅಲ್ಲ, ಓದಿರುವಂತಹ ಅಂಶಗಳನ್ನು ನೀವು ಒಂದು ಬುಕ್ಲೆಟ್ ಮಾಡಿ ಬರ್ತ್ಕೋಬೇಕಾಗತ್ತೆ. ಯಾವ ರೀತಿ ಬುಕ್ಲೆಟ್ ಮಾಡೋದು, ನಾನೇನು ಮಾಡ್ತಾ ಇದ್ದೆ ಅಂತ ಹೇಳಿದ್ರೆ, ಒನ್ ಸೈಡೆಡ್ ಶೀಟ್ಸ್ ಇರುತ್ತಲ್ಲ, ಸೇ ಫಾರ್ ಎಕ್ಸಾಂಪಲ್ ನೋಡಿ, ಇದು ಒಂದು ಕಡೆ ಪ್ರಿಂಟ್ ಆಗಿದೆ, ಇನ್ನೊಂದು ಕಡೆ ಖಾಲಿ ಇದೆ. ಸೊ ಹಾಗಾಗಿ ಈ ಖಾಲಿ ಹಾಳೆನಲ್ಲಿ ನಾನೇನು ಮಾಡೋದು, ಈ ಖಾಲಿ ಹಾಳೆನ ನಾನು ಬರೀಲಿಕ್ಕೆ ಯೂಸ್ ಮಾಡ್ಕೋಬಹುದು. ಸೊ ಹಾಗಾಗಿ ನಾನು ಈ ರೀತಿ ಪೇಪರ್ಸ್ ಇದ್ದಾಗ ಏನು ಮಾಡ್ತೀನಿ, ಇದನ್ನು ನಾನು ಫೋಲ್ಡ್ ಮಾಡಿ ಫೋರ್ ಪೀಸಸ್ ಆಗಿ ನಾನು ಇದನ್ನು ತಯಾರು ಮಾಡ್ಕೊಳ್ತೀನಿ.
ನೋಡಿ, ಇಲ್ಲಿ ಫೋರ್ ಶೀಟ್ಸ್ ಆಗಿ ನಾನು ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ನಾನು ಸುಮಾರು ಶೀಟ್ಸ್ನ ಕಟ್ ಮಾಡಿಕೊಂಡು ಒಂದು ಬುಕ್ಲೆಟಲ್ಲಿ ಒಂದು ನಲ್ವತ್ತರಿಂದ ಒಂದು ಐವತ್ತು ಶೀಟ್ ಬರೋ ಹಾಗೆ ಮಾಡಿಕೊಂಡು ಇಲ್ಲಿ ಒಂದು ಪಂಚ್ ಮಾಡಿ ಇದಕ್ಕೆ ಒಂದು ಟ್ಯಾಗ್ ಹಾಕೊಳ್ತೀನಿ. ಸೊ ಈ ರೀತಿಯಾಗಿ ನಾನು ಪ್ರತಿಯೊಂದು ಸಬ್ಜೆಕ್ಟ್ಗೆ ಬುಕ್ಲೆಟ್ಸ್ ಮಾಡಿ ಇಟ್ಕೊಳ್ತೀನಿ. ಯಾಕೆ ಈ ರೀತಿ ಬುಕ್ಲೆಟ್ಸ್ ಮಾಡಿ ಇಟ್ಕೊಳ್ತೀನಿ ಅಂತಂದರೆ ಇದರಲ್ಲಿ ನಾನು ಇಂಪಾರ್ಟೆಂಟ್ ಕೀವರ್ಡ್ಸ್ನ ಬರ್ಕೊಂಡು ಹೋಗ್ತೀನಿ. ಫಾರ್ ಎಕ್ಸಾಂಪಲ್, ಎಲ್ಲರಿಗೂ ಗೊತ್ತಿರುವಂತಹ ಒಂದು ಕಾನ್ಸೆಪ್ಟ್ ಅಂದರೆ Newton's third law of motion. ಅದರಲ್ಲಿ ನಿಮಗೆ ಗೊತ್ತು, for every action there is an equal and opposite reaction ಅಂತ. ಇದರಲ್ಲಿ ಬರುವಂತಹ ಕೀವರ್ಡ್ಸ್ ಏನು? Every action, equal and opposite reaction, ಇಷ್ಟೇ ಕೀವರ್ಡ್ಸ್. ಉಳಿದಿರೋದೆಲ್ಲ linking words. For, there, is, an ಅನ್ನೋದೆಲ್ಲ ಲಿಂಕಿಂಗ್ ವರ್ಡ್ಸು, ಅದೆಲ್ಲ ನಮಗೆ ಅವಶ್ಯಕತೆ ಇಲ್ಲ. ಸೊ ಕೀವರ್ಡ್ಸ್ನ ಮಾತ್ರ ನಾನೇನು ಮಾಡ್ತೀನಿ, for example Newton's third law of motion ಓದ್ತಾ ಇದ್ದೀನಿ ಅಂದರೆ Newton's third law of motion ಅಂತ ಬರೀತೀನಿ. ಇಲ್ಲಿ ಕೀವರ್ಡ್ಸ್ನ ಮಾತ್ರ ಹಾಕೊಳ್ತೀನಿ. ಹಾಗೆಯೇ ನೆಕ್ಸ್ಟ್ ಕಾನ್ಸೆಪ್ಟ್ ಏನು ಓದ್ತೀನಿ ಅದನ್ನ ಇಲ್ಲಿ ಹೆಡ್ಡಿಂಗ್ ಹಾಕೊಳ್ತೀನಿ, ಅದು ಕೀವರ್ಡ್ಸ್ ಮಾತ್ರ ಬರ್ಕೊಳ್ತೀನಿ. ಈ ರೀತಿ ಓದಬೇಕಾದ್ರೆ ಎಲ್ಲ ಕೀವರ್ಡ್ಸ್ನ ನಾನು ಬರೆದು ಇಟ್ಕೊಳ್ತೀನಿ. ಸೊ ಇದರಿಂದ ಏನಾಗುತ್ತೆ, ನನಗೆ ರಿವೈಸ್ ಮಾಡಲಿಕ್ಕೆ ಮತ್ತು ರೀಕಾಲ್ ಮಾಡಲಿಕ್ಕೆ ತುಂಬಾ ಯೂಸ್ ಆಗುತ್ತೆ. ಸೊ ಹಾಗಾಗಿ ಥರ್ಟಿ ಮಿನಿಟ್ಸು ಏನು ಮಾಡಿದ್ವಿ, ರೀಡ್ ಮಾಡಿದ್ವಿ, ಹಾಗೆಯೇ ಇಂಪಾರ್ಟೆಂಟ್ ಕೀವರ್ಡ್ಸ್ನ ನಾವು ಬರೆದ್ಕೊಂಡ್ವಿ. ಥರ್ಟಿ ಮಿನಿಟ್ಸ್ ಆದಮೇಲೆ ಫೈವ್ ಮಿನಿಟ್ಸು ನಾವು ಏನೆಲ್ಲ ಓದಿದ್ದೀವಿ ಅದನ್ನು ಒಂದ್ಸರಿ ರಿವೈಸ್ ಮಾಡಬೇಕು. ನೆಕ್ಸ್ಟು ಫೈವ್ ಮಿನಿಟ್ಸು ರೀಕಾಲ್ ಮಾಡಬೇಕು. ರೀಕಾಲ್ ಮಾಡಬೇಕಾದ್ರೆ ಕಣ್ಮುಚ್ಕೊಂಡು ಕೂತ್ಕೊಂಡು ರೀಕಾಲ್ ಮಾಡ್ಕೋಬೇಕು. ನಾನು ಫಸ್ಟ್ ಕ್ವಶನ್ ಏನು ಓದಿದೆ, ಯಾವ್ಯಾವ ಪಾಯಿಂಟ್ಸ್ ಇತ್ತು ಅದರಲ್ಲಿ, ಸೆಕೆಂಡ್ ಕ್ವಶನ್ ಏನು ಓದಿದೆ, ಯಾವ್ಯಾವ ಪಾಯಿಂಟ್ಸ್ ಇತ್ತು, ಈ ರೀತಿ ಜ್ಞಾಪಿಸ್ಕೊಳ್ಳಿ. ಜ್ಞಾಪಿಸ್ಕೋಬೇಕಾದ್ರೆ ಆನ್ಸರ್ಸ್ ಎಲ್ಲ ನಿಮ್ಮ ಕಣ್ಮುಂದೆನೇ ಬರಬೇಕು, ಆ ರೀತಿಯಾಗಿ ನೀವು ಜ್ಞಾಪಿಸ್ಕೋಬೇಕು. ಸಪೋಸ್ ಯಾವುದಾದ್ರೂ ಒಂದು ಪಾಯಿಂಟ್ ನಿಮಗೆ ಜ್ಞಾಪಕ ಬಂದಿಲ್ಲ ಅಂತ ಹೇಳಿದ್ರೆ ಇಮಿಡಿಯೇಟಾಗಿ ಬುಕ್ಲೆಟ್ನ ತೆಗೆದು ನೋಡೋಕ್ಕೆ ಹೋಗಬೇಡಿ. ಸ್ವಲ್ಪ ಪ್ರೆಷರ್ ಹಾಕಿ ನಿಮ್ಮ memory ಗೆ, ಯಾವುದು ಓದಿದೆ ನಾನು, ಯಾವ್ದು ಮರ್ತು ಹೋಗ್ತಾ ಇದ್ದೀನಿ ಅಂತ ಜ್ಞಾಪಿಸ್ಕೊಳ್ಳಿ. ಆದ್ರೂ ಜ್ಞಾಪಕ ಬಂದಿಲ್ಲ ಅಂತಂದರೆ ಆಗ ಬುಕ್ಲೆಟ್ನ ತೆಗೆದು ನೋಡಿ ಯಾವ ಪಾಯಿಂಟ್ ಮರ್ತು ಹೋಗಿದ್ದೀರಾ ಅಂತ ಅದನ್ನು ಇನ್ನೊಮ್ಮೆ ಓದಿ ಆಮೇಲೆ ಮತ್ತೆ ಇನ್ನೊಮ್ಮೆ ರೀಕಾಲ್ ಮಾಡಿ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ನೀವು ಓದಿರುವಂತಹ ವಿಷಯ ನಿಮ್ಮ memory ನಲ್ಲಿ ಸ್ಟ್ರಾಂಗ್ ಆಗಿ ಉಳ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. So thirty plus five plus five forty minutes ಆಯ್ತಲ್ಲ. ಫಾರ್ಟಿ ಮಿನಿಟ್ಸ್ ಆದಮೇಲೆ ನೆಕ್ಸ್ಟು ಫೈವ್ ಮಿನಿಟ್ಸು ಒಂದು ಕಡೆ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡಿ. ಇದು ತುಂಬ ಇಂಪಾರ್ಟೆಂಟ್ ಟೈಮು. ರಿಲ್ಯಾಕ್ಸ್ ಮಾಡೋಂಥ ಸಮಯದಲ್ಲಿ ಹೋಗಿ ಮೊಬೈಲ್ ನೋಡೋದಾಗಲಿ, ಮೆಸೇಜ್ ನೋಡೋದಾಗಲಿ, ಯಾರಿಗೋ ಕಾಲ್ ಮಾಡೋದಾಗಲಿ ಅಥವಾ ಟಿ ವಿ ನೋಡೋದಾಗಲಿ ಈ ರೀತಿ ಮಾಡಬೇಡಿ. ಮಾಡೋದ್ರಿಂದ ಏನಾಗುತ್ತೆ, ನೀವು ಓದಿರುವಂಥ ವಿಷಯ ಎಲ್ಲ ಮರ್ತು ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದರೆ ನೀವು ಫಾರ್ಟಿ ಮಿನಿಟ್ಸ್ ಏನಿದು ರೀಡ್, ರಿವೈಸ್, ರಿಕಾಲ್ ಮಾಡಿದ್ದೀರಾ, ಆ ಇನ್ಫಾರ್ಮೇಷನ್ ಎಲ್ಲ ಪ್ರೋಸೆಸಿಂಗ್ ಆಗ್ತಾ ಇರುತ್ತೆ. ನಿಮ್ಮ ಬ್ರೈನಲ್ಲಿ ಪ್ರೋಸೆಸಿಂಗ್ ಆಗಿ ಅದು ನಿಮ್ಮ memory ನಲ್ಲಿ ಸ್ಟೋರ್ ಆಗ್ತಾ ಇರುತ್ತೆ. ಹಾಗಾಗಿ ಈ ಸಮಯ ತುಂಬಾನೇ ಇಂಪಾರ್ಟೆಂಟು. ಈ ಸಮಯದಲ್ಲಿ ನೀವೇನಾದರೂ ಬೇರೆ ವಸ್ತುಗಳ ಕಡೆಗೆ ಗಮನ ಕೊಟ್ಟರೆ ಏನಾಗುತ್ತೆ, ಆ ಫ್ರೆಶ್ ಇನ್ಫಾರ್ಮೇಷನ್ನು ನೀವು ಓದಿರುವಂಥ ಇನ್ಫಾರ್ಮೇಷನ್ ಜೊತೆ ಓವರ್ಲ್ಯಾಪ್ ಆಗಿ ನೀವು ಓದಿರುವಂತಹ ವಿಷಯ ನಿಮಗೆ ಸರಿಯಾಗಿ ಜ್ಞಾಪಕ ಬರೋದಿಲ್ಲ. ಸೊ ಹಾಗಾಗಿ ಈ ಒಂದು ಫೈವ್ ಮಿನಿಟ್ಸ್ ಏನು ರಿಲ್ಯಾಕ್ಸ್ ಮಾಡ್ತೀರಲ್ಲ ಅದು ತುಂಬಾ ಇಂಪಾರ್ಟೆಂಟು. ಆ ಸಮಯದಲ್ಲಿ ದಯವಿಟ್ಟು ಟಿ ವಿಯನ್ನು ನೋಡೋದಾಗಲಿ, ಯಾರ ಜೊತೆ ಮಾತಾಡೋದಾಗಲಿ, ಮೊಬೈಲನ್ನು ನೋಡೋದಾಗಲಿ ಮಾಡಬೇಡಿ. ಒಂದು ಕಡೆ ಕೂತ್ಕೊಂಡು ಕಣ್ಣು ಮುಚ್ಕೊಂಡು ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳುತ್ತಾ ರಿಲ್ಯಾಕ್ಸ್ ಮಾಡಿ. ಬೇಕಾದರೆ ಒಂದು ಗ್ಲಾಸ್ ವಾಟರ್ ತಗೊಳ್ಳಿ, ರಿಲ್ಯಾಕ್ಸ್ ಮಾಡಿ. ಇದಿಷ್ಟು thirty plus five plus five plus five, so forty five minutes ಇದನ್ನು ನೀವು ಮಾಡಬೇಕಾಗತ್ತೆ. ಇದಾದ ನಂತರ ನೆಕ್ಸ್ಟ್ ಒಂದು ಟೂ ತ್ರೀ ಮಿನಿಟ್ಸ್ ನೀವು ಬೇಕಾದ್ರೆ ಹೊರಗಡೆ ಹೋಗಿ ಬನ್ನಿ, ಜಸ್ಟ್ ರಿಲ್ಯಾಕ್ಸ್ ಮಾಡಿ. ಆಮೇಲೆ ಮತ್ತೆ ಇದು ಫಾರ್ಟಿ ಫೈವ್ ಮಿನಿಟ್ಸನ್ನ ಮತ್ತೆ ನೀವು ಕಂಟಿನ್ಯೂ ಮಾಡಿ. ಹೀಗೆ ನೀವು ಒನ್ ಅವರ್ ಅಥವಾ ನೀವು ಟೂ ಅವರ್ಸ್ ಅಥವಾ ತ್ರೀ ಅವರ್ಸ್ ಓದಬೇಕಾದ್ರೆ forty five minutes forty five minutes ಸ್ಲಾಟನ್ನು ನೀವು ಮಾಡಿಕೊಂಡು ಓದಿ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ನೀವು ಓದಿರುವಂತಹ ವಿಷಯ ನಿಮಗೆ ಚೆನ್ನಾಗಿ ಜ್ಞಾಪಕ ಇರೋದಕ್ಕೆ ಸಾಧ್ಯ ಆಗುತ್ತೆ. ಇದಿಷ್ಟೇ ಅಲ್ಲ, ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಇವಾಗ ನಾನು ಓದಿರೋದು ಯಾವಾಗಲೂ ನನಗೆ ಜ್ಞಾಪಕ ಇರಬೇಕು, ಮರ್ತು ಹೋಗಬಾರ್ದು ಅಂದರೆ ನಾವೇನು ಮಾಡಬೇಕು? ತುಂಬ ಸಿಂಪಲ್. ಏನು ಮಾಡಬೇಕು ಅಂತಂದರೆ, ನೀವು ಇವತ್ತೆಲ್ಲ ಓದಿರ್ತೀರಾ, ಬೆಳಿಗ್ಗೆ ಎದ್ದು ಓದಿರ್ತೀರಾ, ಸಾಯಂಕಾಲ ಓದಿರ್ತೀರಾ, ರಾತ್ರಿ ಮಲಗೋದ್ಕಿಂತ ಮುಂಚೆ ಒಂದು half an hour, for example ನೀವು ಹನ್ನೊಂದು ಗಂಟೆಗೆ ಮಲಗ್ತೀರಾ ಅಂತಂದರೆ ಹಾಫ್ ಆನ್ ಅವರ್ ಬಿಫೋರ್ ನೀವು ಹೋಗ್ಬಿಟ್ಟು ಬೆಡ್ಡಲ್ಲಿ ಮಲ್ಕೊಳ್ಳಿ, ನಿದ್ದೆ ಮಾಡಬೇಡಿ. ಒಂದು ಹಾಫ್ ಆನ್ ಅವರ್ ಕಣ್ಣು ಮುಚ್ಕೊಂಡು ಅವತ್ತಿನ ದಿನ ಏನೆಲ್ಲ ಓದಿದ್ದೀರಾ ಎಲ್ಲವನ್ನ ಜ್ಞಾಪಿಸ್ಕೊಳ್ಳಿ. ಅಕಸ್ಮಾತ್ ಏನಾದರೂ ನಿಮಗೆ ಜ್ಞಾಪಕ ಬಂದಿಲ್ಲ ಅಂತಂದರೆ ಪಕ್ಕದಲ್ಲೇ ಬುಕ್ಲೆಟ್ ಇಟ್ಕೊಂಡಿರ್ತೀರಾ, ಟೆಕ್ಸ್ಟ್ ಬುಕ್ಸ್ ಇಟ್ಕೊಂಡಿರ್ತೀರಾ, ಎದ್ಬಿಟ್ಟು ನೋಡಿ ಯಾವ ಪಾಯಿಂಟ್ಸ್ ಮಿಸ್ ಆಗಿದೆ ಅಂತ ನೋಡಿ, ಅದನ್ನು ಮತ್ತೆ ಓದಿ ಮತ್ತೆ ಜ್ಞಾಪಿಸ್ಕೊಳ್ಳಿ. ಎಲ್ಲ ವಿಷಯನ ಜ್ಞಾಪಿಸ್ಕೊಂಡಿದ್ದಾದ್ಮೇಲೆ ನಿದ್ದೆ ಮಾಡಿ. ಒಂದು ಸಿಕ್ಸ್ ಅವರ್ಸ್ ಅಥವಾ ಸೆವೆನ್ ಅವರ್ಸ್ ಮಲ್ಕೊಳ್ಳಿ. ಅದಾದಮೇಲೆ ನೀವು ಎದ್ದಾದ್ಮೇಲೆ ಒಂದು ಐದು ಗಂಟೆ ಅಥವಾ ನೀವು ಆರು ಗಂಟೆಗೆ ಎದ್ದರೆ ನಿಮ್ಮ ಮಾರ್ನಿಂಗ್ ರೊಟೀನ್ಸ್ ಎಲ್ಲ ಮುಗಿದು ನೀವು ಓದೋದಕ್ಕೆ ಕುತ್ಕೊಳ್ತೀರಲ್ಲ, ಹೊಸ ವಿಷಯವನ್ನು ಓದೋದಕ್ಕಿಂತ ಮುಂಚೆ ಇವೆಲ್ಲ ಏನು ನೀವು ಹಳೆ ವಿಷಯಗಳನ್ನೆಲ್ಲ ಓದಿದಿರಲ್ಲ ಅದನ್ನು ಒಂದ್ಸರಿ ಗ್ಲ್ಯಾನ್ಸ್ ಮಾಡಿ, ಮತ್ತೆ ಒಂದ್ಸರಿ ಏನೇನೆಲ್ಲ ಓದಿದಿರ ಅದನ್ನು ಕಣ್ಮುಚ್ಕೊಂಡು ರೀಕಾಲ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಪದೇ ಪದೇ ರೀಕಾಲ್ ಮಾಡೋದ್ರಿಂದ ಏನಾಗುತ್ತೆ, ನೀವು ಓದಿರುವಂತಹ ವಿಷಯ ಹೆಚ್ಚು ಸಮಯ ನಿಮ್ಮ memory ನಲ್ಲಿ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ಯಾಕೆ ಹೀಗಾಗುತ್ತೆ, ನಾವು ಪ್ರತಿದಿನ ಅದನ್ನು ನಾವು ಗ್ಲಾನ್ಸ್ ಮಾಡ್ತಾ ಇರ್ತೀವಿ, ಪ್ರತಿದಿನ ನಾವು ಅದನ್ನು ಓದಿರುವಂತಹ ವಿಷಯಗಳನ್ನು ನಾವು ರೀಕಾಲ್ ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ನೀವು ಎಷ್ಟು ಹೆಚ್ಚು ಹೆಚ್ಚು ರೀಕಾಲ್ ಮಾಡ್ತೀರಾ ಅಷ್ಟು ವಿಷಯಗಳು ನಿಮಗೆ ಜ್ಞಾಪಕದಲ್ಲಿ ಇರುತ್ತೆ. ಈ ಸ್ಟೆಪ್ಸ್ನ ನೀವು ಫಾಲೋ ಮಾಡಿ ನೋಡಿ, ನೀವು ಓದಿರುವಂತಹ ವಿಷಯ ಯಾವತ್ತೂ ಕೂಡ ನೀವು ಮರ್ತು ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಎಕ್ಸಾಮ್ಸಲ್ಲಿ ನಿರರ್ಗಳವಾಗಿ ಎಲ್ಲವೂ ಕೂಡ ನಿಮಗೆ ಜ್ಞಾಪಕ ಬರ್ತಾ ಇರುತ್ತೆ, ಲೀಲಾಜಾಲವಾಗಿ ನೀವು ಬರ್ಕೊಂಡು ಹೋಗ್ತೀರಾ. ರೈಟಿಂಗ್ ಸ್ಪೀಡ್ ಕೂಡ ಇದರಿಂದ ಇಂಪ್ರೂವ್ ಆಗುತ್ತೆ.
ಫ್ರೆಂಡ್ಸ್, ಇಲ್ಲೊಂದು ನಾನು ಸೀಕ್ರೆಟ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಏನು ಅಂತ ಹೇಳಿದ್ರೆ related to writing speed. Usual ಆಗಿ ಸುಮಾರು ಜನ ನಾನು ಕಂಪ್ಲೇಂಟ್ ಮಾಡೋದನ್ನು ನೋಡಿದ್ದೀನಿ, ನನಗೆ ರೈಟಿಂಗ್ ಸ್ಪೀಡ್ ಇಲ್ಲ ಅಂತ. ರೈಟಿಂಗ್ ಸ್ಪೀಡ್ ಬರೋದು ರೈಟಿಂಗಿಂದ ಅಲ್ಲ, ಥಿಂಕಿಂಗಿಂದ. ನಿಮ್ಮ ಥಿಂಕಿಂಗ್ ಫಾಸ್ಟ್ ಇದ್ದರೆ ನಿಮ್ಮ ರೈಟಿಂಗ್ ಸ್ಪೀಡ್ ಫಾಸ್ಟ್ ಇರುತ್ತೆ, ನಿಮ್ಮ ಥಿಂಕಿಂಗ್ ಸ್ಲೋ ಇದ್ದರೆ ರೈಟಿಂಗ್ ಕೂಡ ಸ್ಲೋ ಇರುತ್ತೆ. ನಿಮ್ಮ ಥಿಂಕಿಂಗ್ನ ಫಾಸ್ಟ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಈ ಟೆಕ್ನಿಕ್ನ ಯೂಸ್ ಮಾಡಿ. ಈ ಟೆಕ್ನಿಕ್ ಯೂಸ್ ಮಾಡೋದ್ರಿಂದ ಯಾವತ್ತೂ ನೀವು ಓದಿರುವಂಥ ವಿಷಯ ಮರೀಲಿಕ್ಕೆ ಚಾನ್ಸೇ ಇಲ್ಲ. ವಿದ್ಯಾರ್ಥಿಗಳೇ, ನೋಡಿದ್ರಲ್ಲ ಈ ಟೆಕ್ನಿಕ್ ಎಷ್ಟು ಯೂಸ್ಫುಲ್ ಅಂತ. ಸೊ ಹಾಗಾಗಿ ಈ ಟೆಕ್ನಿಕ್ನ ನೀವು ಯೂಸ್ ಮಾಡಿ. ಇದನ್ನು ನೀವು ಕ್ರಮಬದ್ಧವಾಗಿ ಫಾಲೋ ಮಾಡೋದ್ರಿಂದ ನೀವು ಒಂದು ವಾರದ ಹಿಂದೆ, ಒಂದು ತಿಂಗಳ ಹಿಂದೆ ಓದಿರೋದೆಲ್ಲ ನಿಮಗೆ ಯಾವಾಗಲೂ ಕೂಡ ಜ್ಞಾಪಕ ಇರುತ್ತೆ. ಸೊ ಹಾಗಾಗಿ ನಿಮಗೆ ಟೈಮ್ ವೇಸ್ಟ್ ಆಗೋದಿಲ್ಲ, ಹಿಂದಿನದೆಲ್ಲ ಮತ್ತೆ ಓದ್ಕೊಂಡು ಕುತ್ಕೋಬೇಕು ಅನ್ನುವಂಥ ಒಂದು ಪ್ರಮೇಯ ಬರೋದಿಲ್ಲ. ಹಾಗಾಗಿ ಈ ಟೆಕ್ನಿಕ್ನ ಯೂಸ್ ಮಾಡಿ. ಇದು ಎಷ್ಟರ ಮಟ್ಟಿಗೆ ನಿಮಗೆ ಹೆಲ್ಪ್ ಆಗ್ತಾ ಇದೆ ಈ ವಿಧಾನ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿಯವರೆಗೆ ಧನ್ಯವಾದ, ನಮಸ್ಕಾರ.